ಒಳ್ಳೇದಾಯ್ತು ಡೇ ಹಾಕೊಂಡಿದ್ದು. ಎಲ್ಲೋದ್ರೆ ಇಡೀ ರಾತ್ರಿ ಚಳಿಲಿ ನಿಂತ್ಕೊಂಡು ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು. ಇಲ್ಲೂ ಕಷ್ಟ ಇದೆ ಚೂರ್ ಕೆರಿಯ.
ನಿನಗೇನಪ್ಪ ಮೇಡಮೇ ನಿನ್ನವರು, ಡೇ ಆದ್ರೂ ಹೂ ಅಂತಾರೆ, ನೈಟ್ ಆದ್ರೂ ಹೂ ಅಂತಾರೆ. ನನ್ನ ಗತಿ ಹೇಳು. ಯಾರದು ಕಿರ್ಚಿದ್ದು?
ನಿನಗೆ ಯಾಕೋ ಯಾರಾದ್ರೂ ಕಿರ್ಚಿದ್ರೆ ನಮ್ ನೈಟ್ ನೋಡ್ ನೋಡ್ಕೋತಾರೆ. ಸರಿ ಮಲ್ಗು, ಬೆಳಗ್ಗೆ ಬೇಗ ಎದ್ದು ಎರಡು ಗೇಮ್ ವಾಲಿಬಾಲ್ ಆಡೋಣ.
ಏನು ಎಲ್ಲಿಗೋ?
ಬಂದೆ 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 ಬಂದೆ.
What happen sir?
White suit ಹಾಕೊಂಡು ಈ ಕಡೆ ಯಾರಾದ್ರೂ ಹೋದ್ರಾ?
ಇಲ್ವಲ್ಲ ಸರ್.
ಹರೀಶ್ವರ್,
ಶೂರ್.
ಮಹೇಶ್, ಏನ್ ವಿಷಯ?
ಆ ಮಿನಿಸ್ಟರ್ನ ಶೂಟ್ ಮಾಡಿದ ಅದೇ ವ್ಯಕ್ತಿ ಈ ಕಡೆ ಹೋದಾಗಾಯ್ತು.
ಯಾವಾಗ?
ಈಗ
ನೋ ಚಾನ್ಸ್. ಈಗ ತಾನೇ ಆ ಕಡೆಯಿಂದ ರೌಂಡ್ಸ್ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ.
ಈ ವಿಷಯನ ಈ ಡೆಲಿಗೇಟ್ಸ್ ತಿಳಿಸೋದು ಒಳ್ಳೇದಲ್ವಾ?
ನೋ ನೋ, ಯಾವುದೇ ಕಾರಣಕ್ಕೂ ನಾವು ಕರೀದೆ ಯಾರು ಒಳಗ್ ಬರಬಾರ್ದು ಅಂತ ಆರ್ಡರ್ ಮಾಡಿದ್ದಾರೆ.
ಹ್ಮ್
Go sleep I say.
Okay. Hmm. Duty report ಮಾಡಕ್ಕೆ ಹಾಫ್ ಅನ್ ಅವರ್ ಟೈಮ್ ಇದೆ. Last game, okay?
Okay.
Yeah.
Hmm.
ಅಕ್ಕ, ಅವ್ರು ಅವಾಗ್ಲಿಂದ ನಿನ್ನನ್ನೇ ನೋಡ್ತಿದ್ದಾರೆ. ಬಾಲ್ ಅವರದ್ದು, ಕೊಟ್ಬಿಡು.
Thank you.
ಅಷ್ಟೊತ್ತಿಂದ ಏನೋ ಮಾಡ್ತಿದ್ಯಾ?
ಹಾ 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 ಬಂದೆ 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 ಬಂದೆ.
ಲೇ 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 ಲೇ, ಎದ್ದಳ ಎದ್ದಳ ಎದ್ದಳ. ಏನಾಯ್ತು?
ಬಿದ್ಬಿಟ್ಟೆ ಕಣ,
ನೋಡ್ಕೊಂಬರ್ಬಾರ್ದಾ?
ನೋಡಿದ್ದಕ್ಕೆ ಬಿದ್ದಿದ್ದು.
ಏನ್ ನೋಡಿದ್ಯೋ?
ಏಯ್ ನೋಡಲ್ಲಿ.
ಯಾವುದು?
ಆ ಹುಡುಗಿ ನೋಡು.
ಆ ಚಿಕ್ಕದ?
ಅವಳೆಲ್ಲ ಕಣ, ಪಕ್ಕದ್ದು. ಎಷ್ಟು ಚೆನ್ನಾಗಿದ್ದಾಳಲ್ಲ.
ಚೆನ್ನಾಗಿದೆ. ಏನೀಗ? ವಾ,
ಅಕ್ಕ, ಅವರೆಲ್ಲ ನಮ್ಮನ್ನೇ ನೋಡ್ತಿದ್ದಾರೆ. ನಂಗೆ ಯಾಕೋ ಭಯ ಆಗ್ತಿದೆ, ಬಾ ಓಡೋಗೋಣ. ಅಕ್ಕ, ನಿನ್ ಗೇಟ್ ಹತ್ರ ಇರು, ನನ್ ಮನೆಗೆ ಹೋಗ್ ಬರ್ತೀನಿ.
ಸರಿ ಕಣೆ.
ಆಹಾ, ನಮ್ ಸೆಕ್ಯೂರಿಟಿ ಟೀನೇ ಟೀ.
ಅದಕ್ಕೆ ಎರಡು ಕಪ್ ಕುಡಿದ್ಬಿಟ್ಟೆ.
ಮತ್ತೆ
ಅಯ್ಯಯ್ಯೋ, ಇವನ್ ನೋಡು.
ಲೋ, ಏನಾಯ್ತು ನಿನ್ಗೆ? ಟೀ ಕುಡಿಯೋ.
ನನ್ ಮನ್ಸೆಲ್ಲ ಅಲ್ಲೇ ಇದೆಯಪ್ಪ.
ಎಲ್ಲಿ?
ನನ್ ಜೀವನದಲ್ಲಿ ಮದುವೆನೇ ಮಾಡ್ಕೋಬಾರ್ದು ಅಂತ ಇದ್ದೆ, ಆದ್ರೆ ಆ ಹುಡುಗಿ ನೋಡಿದ್ಮೇಲೆ ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟೆ.
ಹಾ, ಲವ್ ಅಟ್ ಫಸ್ಟ್ ಸೈಟ್ ಅಂತ ಹೇಳು.
ಹಾಗೆ ಅನ್ಕೊಳ್ಳಿಯಪ್ಪ. ಏ, ಯಾರು ಅದು?
ನಮ್ಮಜ್ಜಿ.
ಅಲ್ಲ ಕಣೋ, ಈಗ ನೋಡಿದ್ವಲ್ಲ ಆ ಹುಡುಗಿ, ಅವಳೇ.
ಹ್ಮ್, ಶುರು ಆಯ್ತಿ ಒಂದು. ಲೈ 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 ಲೈ.
ഓ, ആരാടമ്മായ എന്നെ അടിക്കേ?
ಏ ಮಹೇಶ್, ನೀನು ಟೈಗರ್ ಅಂತ ಟಗರ್ ಮೇಲೆ ಬೀಳೋದ? ಆ ಟಗರ್ಗೆ ಈ ಫಿಗರೇ ಸಾಕು.
ಅಪ್ಪ ಟಗರು ಇಳಿತಾ ನಿನ್ ಪೊಗರು. ಅಯ್ಯೋ ಪಾಪ.
ಹೇಳು, ಹೆದರ್ಕೋಬೇಡಮ್ಮ, ನಿನಗೇನು ಆಗಿಲ್ಲ ತಾನೆ?
ಏನಮ್ಮ ನಿನ್ ಹೆಸರು?
ಸೌಮ್ಯ.
ಅಯ್ಯೋ ಅಮ್ಮ, ಈಗಿನ ಕಾಲದ ಹೆಣ್ಮಕ್ಳು ಸೌಮ್ಯವಾಗಿರಬಾರ್ದು, ಹೀಗಿರ್ಬೇಕು.
ಸೌಮ್ಯ, ನಿಮ್ ಮನೆಯಲ್ಲಿ?
ಅಲ್ಲಿ.
ಸೌಮ್ಯ ನಿಮ್ ಮಗಳ ಅಮ್ಮ?
ಹೌದು. ಏ, ಇಷ್ಟೊತ್ತು ಎಲ್ಲೇ ಹೋಗಿದ್ದೆ?
ತೋಪಲ್ಲಿ ಯಾವನೋ ಲೋಫರ್ ಇವಳನ್ನ ಇವಳನ್ನ ಹಿಡ್ಕೊಂಡು ಎಳೆದಾಡ್ತಾ ಇದ್ದ. ನಾನು ಹೋಗಿ.
ಹೌದೌದು, ಇವರೇ ಅಲ್ಲಿ ಹೋಗಿ ಚೆನ್ನಾಗಿ.
ಯಾರೇ ಅದು?
ಯಾರಮ್ಮ ಅದು?
ಬೇರಾರ ಅಕೆ ഞാനാണ്.
ನೀನಾ? ಲೇ, ನನ್ ತಮ್ಮ ಹುಟ್ಟಿರೋದೇ ನಿಂಗೋಸ್ಕರ ಕಣೆ. ಅವನ್ ಹುಟ್ಟಿದ್ರೆ ನಿಂದೇನೆ ಹೋಯ್ತು?
ಅಲ್ಲ ಕಣೆ, ವಯಸ್ಸಿಗೆ ಬಂದಿರೋ ಹುಡುಗಿ ಹತ್ರ ನಿನ್ ತಮ್ಮ ಆತರ ನಡ್ಕೋಬಹುದಾ?
ಸಾಕ್ ಮುಚ್ಚಿ ಬಾಯ್ನ.
അങ്ങನ പറ.
ಈ ಮುಸುಡಿಗೆ ಇವನಲ್ದೆ ಇನ್ಯಾರು ಸಿಗ್ತಾರೆ? ಆಹಾ, ಮಹಾ ತ್ರಿಪುರ ಸುಂದರಿ. ಇಲ್ಲಿ ನೋಡ್ರಪ್ಪ, ಇದು ನಮ್ಮನೆ ವಿಷಯ, ನಾನ್ ನೋಡ್ಕೊಳ್ತೀನಿ.
ನೋಡ್ತಿದೀವಲ್ಲಮ್ಮ, ಹಾ
ತಾವಿನ್ನು ಹೋಗ್ಬಹುದು.
ಅರ್ಥವಾಯ್ತು ಅರ್ಥವಾಯ್ತು.
ಅಮ್ಮ, ಅದು
ಅಯ್ಯ ಸ್ವಾಮಿ.
ಲೋ, ಅವ್ರು ಹೇಳಿದ್ದು ನಮ್ ಮೂರ್ ಜನನು ಹೋಗಕ್ಕೆ. ಹಾ, ಮದ್ವೆ ಆದ್ರೆ ಇಂತ ಹುಡುಗಿನೇ ಮದ್ವೆ ಆಗ್ಬೇಕು ಅಂತ ಆಸೆ ಪಟ್ಟೆ, ಆದ್ರೆ ನಿನಗೆ ಅಂತ ಒಬ್ಬ ವಿಲನ್ ಹುಟ್ಕೊಂಡ್ಬಿಟ್ಟ ನೋಡು.
ಏನು ಮಾಡೋದು?
ಸೆಕ್ಯೂರಿಟಿಲಿ ಕಾವಲ್ ಕಾಯ್ದು ಬಿಟ್ಬಿಟ್ಟು ಕರಾಟೆ ಕ್ಲಾಸಿಗೆ ಸೇರ್ಬಿಡು.
ಅಯ್ಯೋ ಪಾಪ, ಗಿಣಿ ಅಂತ ಹುಡುಗಿ ಕಾಡ್ ಬೆಕ್ಕಗಳ ಮಧ್ಯೆ ಸಿಕ್ಕಾಕೊಂಡಿದ್ಯಲ್ಲ.
ಹಾ, ನನಗೂ ಅದೇ ಫೀಲಿಂಗು.
ಹಾ, ನಿನ್ ಫೀಲಿಂಗ್ಗೆ ಎರಡು ರೌಂಡ್ ಕೊಡ್ತೀನಿ, ಹಾಕ್ಬಿಡು. ನಿನ್ ಫೀಲಿಂಗ್ ಎಲ್ಲ ಟೆಂಟ್ ಸೀಲಿಂಗ್ ಕಿತ್ಕೊಂಡು ಹೋಗ್ಬಿಡುತ್ತೆ.
ಆ ಏನ್ ಗುರು ಒಬ್ರೇ ಮಲ್ಕೊಂಡ್ಬಿಟ್ಟಿದ್ದೀರಲ್ಲ?
ಹ್ಮ್, ಇನ್ ಎಷ್ಟ್ ಜನರ ಜೊತೆ ಮಲ್ಕೋಬೇಕಪ್ಪ?
ಅಲ್ಲ, ದಿವಸ ನಿಮ್ ಜೊತೆ Ramakrishna ಮಲ್ಕೋತಿದ್ದ, ಇವತ್ತೆಲ್ಲಿ ಕಾಣಿಸ್ತಾ ಇಲ್ಲ?
ಅದೇ ಹೊಸ್ದಾಗೊಂದು ಹುಡುಗಿನ ಲವ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅವ್ರ ಮನೆ ಮುಂದೆ ದೇವದಾಸ್ ತರ ನಾಯಿ ಹಿಡ್ಕೊಂಡು ಕಾಯ್ತಿರ್ಬೇಕು.
ಅಬ್ಬಾ, ಸದ್ಯ ಅವನ್ ಇವತ್ತಾದ್ರೂ ಇಲ್ಲಿ ಇಲ್ವಲ್ಲ. ದಿವಸ ಜನರಲ್ ವಾರ್ಡಲ್ಲಿ ಮಲಗಿ ಮಲಗಿ ಬೇಜಾರಾಗ್ಬಿಟ್ಟಿದೆ.
ಹ್ಮ್
ಇವತ್ತಾದ್ರೂ ನಿಮ್ ಜೊತೆ ಸ್ಪೆಷಲ್ ವಾರ್ಡಲ್ಲಿ ಮಲಗೋ ಅವಕಾಶ ಸಿಕ್ತಲ್ಲ ಗುರು.
ಹ್ಮ್ Admission.
With your kind permission. <laughs>
ಬಚ್ಚಿಟ್ಕೋ ಬಚ್ಚಿಟ್ಕೋ ಬಚ್ಚಿಟ್ಕೋ. ಅಕ್ಕ, ಮಾವ ಈ ಕಡೆನೆ ಬರ್ತಿದ್ದಾನೆ. ನಾನು ಅವನ ಹತ್ರ ಹೋಗಿ ಅಕ್ಕ ಹೊಳೆ ಕಡೆ ಹೋಗಿದ್ದಾಳೆ ಅಂತ ಹೇಳಿ ಅವನ್ನ ಆ ಕಡೆ ಕಳಿಸ್ಬಿಡ್ತೀನಿ. ನೀನಿಲ್ಲೇ ಕೂತಿರು, ಬರ್ಲಾ? ಅಯ್ಯೋ,
We are very much grateful to your security service.
It's okay sir, it's our duty. Disperse.
Low ಹಿಡ್ಕೊಳ್ಳೋ. ಸುರಾಂಗನೆ ಸುರಾಂಗನೆ ಸುರಾಂಗನಿ ಕಮಾಲ್ ಕನವ, ಸುರಾಂಗನೆ ಸುರಾಂಗನೆ ಸುರಾಂಗನಿ ಕಮಾಲ್ ಕನವ, ಮಾಲ್ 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 ಸುರಾಂಗನಿ ಕಮಾಲ್ ಸುರಾಂಗನಿ ಕಮಾಲ್ ಕನವ, ಹೋಯ್ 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 ಮಾಲ್ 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 ಸುರಾಂಗನಿ ಕಮಾಲ್ ಸುರಾಂಗನಿ ಕಮಾಲ್ ಕನವ.
ನಾನು ಸ್ಟಾಪ್ ಅಂದಿದ್ದು ಗಾಡಿಗಲ್ಲ, ನಾನು ಕನ್ನಡ ಹಾಡು ಹೇಳ್ತೀನಿ. One two three four.
ಅರೆ ಸೌಮ್ಯ, ನೀನ್ ಯಾವಾಗ ಬಂದೆ?
ಯಾವಾಗ ಬಂದೆ? ಹೊಡ್ಕೊಂಡ್ ಬಂದೆ ಅಂತ ಹೇಳು.
ಕೈ ಕೈ
ಲವ್ ತೆಗಿಯೋ ಕಾಲ್ನ.
ಇವನು ಲವ್ ಎಟ್ ಫಸ್ಟ್ ಸೈಟ್ ಅಂದಾಗ್ಲೇ ನನಗೆ ಡೌಟ್ ಬಂತು.
ಹ್ಮ್
ಸೌಮ್ಯ, ನೀನ್ ಯಾಕಮ್ಮ ಈ ಬಸ್ನಲ್ಲಿ ಬಂದೆ?
ಮಾವ ಅಟ್ಟಿಸ್ಕೊಂಡ್ ಬಂದ, ಪುಟ್ಟಿ ಇಲ್ಲಿ ಬಚ್ಚಿಡ್ಕೋ ಅಂತ ಹೇಳಿದ್ಲು, ಅದಕ್ಕೆ.
ಅಯ್ಯೋ ಪಾಪ,
ಅಯ್ಯೋ ಪಾಪ, ಕರ್ಕೊಂಡು ಹೋಗಿ ಮನೆಗೆ ಬಿಟ್ಬಿಟ್ಟು ಬರೋಣ.
ಆ ಈಗಾಗ್ಲೇ ನಲ್ವತ್ ಕಿಲೋಮೀಟರ್ ಬಂದಿದೀವಿ, ವಾಪಸ್ ನಲ್ವತ್ ಕಿಲೋಮೀಟರ್ ಹೋಗುಂತೀಯ?
ಅಷ್ಟ್ ಜಲ್ದಿ ಐದು ಗಂಟೆ ಆಗೋಯ್ತಲ್ಲೋ.
ಸರ್, ಪೆಟ್ರೋಲ್ ಬಂಕ್ ಎಲ್ಲ ಸ್ಟ್ರೈಕು, ಇರೋ ಡೀಸೆಲ್ ಸಾಲದು, ಹೋಗಿ ಬರಕ್ ಆಗಲ್ಲ ಸರ್.
ಆಗಲ್ವೇನಪ್ಪ? ಹ್ಮ್
ಗುರುವೇ, ಒಂದ್ ಕೆಲಸ ಮಾಡೋಣ, ರಸ್ತೆಯಲ್ಲಿ ಹೋಗ್ತಾ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಬಿಟ್ಬಿಟ್ಟು ಹೊರಟೋಗೋಣ.
ಹ್ಮ್
ಏನ್ ಸಿಲ್ಕಮ್ಮ?
ಓಕೆ,
ಇದೇನಾ ಹುಡುಗಿ?
ಹೌದು ಸರ್.
ಆ ಡೀಟೇಲ್ ಆಗಿ ಹುಡುಗಿ ಬಗ್ಗೆ ಒಂದು ರಿಟರ್ನ್ ಕಂಪ್ಲೇಂಟ್ ಬರ್ಕೊಡಿ.
ಕೊಡಿ ಸರ್. ಮೇಡಮ್ ಕಂಪ್ಲೇಂಟ್.
ಸರ್, ಒಂದ್ ಫೋನ್ ಮಾಡ್ಬೋದಾ?
ಯಾರಿಗೋ ಫೋನು?
ಸೌಮ್ಯನ್ ಮನೆಗೆ?
ಅವ್ರಿಗೆ ಫೋನ್ ಬೇರೆ ಇದೆಯಾ?
ಇಲ್ಲ, ಇವ್ರ ಮನೆ ಪಕ್ಕದಲ್ಲಿ ಒಂದು ಪೋಸ್ಟ್ ಆಫೀಸ್ ಇದೆ.
ಎಲ್ಲ ಸೆಟಪ್ ಮಾಡ್ಕೊಂಡೇ ಬಂದಿದ್ದಾನೆ.
ಆ
ಹಲೋ ಸರ್, ಪೋಸ್ಟ್ ಆಫೀಸಾ? ಆ ನೋಡಿ ಸರ್, ಆ ಪಕ್ಕದಲ್ಲಿ ಸೌಮ್ಯ ಮನೆಯವ್ರನ್ನ ಯಾರಾದ್ರೂ ಕರಿತೀರಾ ಸ್ವಲ್ಪ ಅರ್ಜೆಂಟ್ ಆಗಿ? ಯಾರು ಇಲ್ವಾ? ಓಹೋ, ನೋಡಿ ಸರ್, ಅವ್ರಿಗೊಂದು ಅರ್ಜೆಂಟ್ ಆಗಿ ಮೆಸೇಜ್ ಕೊಡ್ಬೇಕಲ್ಲ. ನೋಡಿ, ಸೌಮ್ಯ ಅವರು ತಪ್ಪಿಸ್ಕೊಂಡು ನಮ್ ಬಸ್ಸಲ್ಲಿ ಬಂದ್ಬಿಟ್ಟಿದ್ದಾರೆ. ಅವ್ರನ್ನ ಬೆಂಗಳೂರು ಸಮೀಪ ಇರೋ ಸಿದ್ದಾಪುರ ಔಟ್ಪೋಸ್ಟ್ ಪೊಲೀಸ್ ಸ್ಟೇಷನ್ ಬಿಟ್ಟು ಹೋಗಿರ್ತೀವಿ. ದಯವಿಟ್ಟು ಯಾರಾದ್ರೂ ಬಂದು ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಹೇಳಿ sir. Thank you sir, thank you.
ಹಾ, ಕೊಡಿ.
thank you sir, thank you.
thank you sir.
ಸರಿ ಆಯ್ತು.
ನಮಸ್ತೆ
ನಿನ್ನ ಹೆಸರು ಸೌಮ್ಯ ಅಲ್ಲ? ಬಾಮ ಬಾಮ ಪಕ್ಕಕ್ಕೆ. ಆ
ಸರ್. ಹುಡುಗಿಗೆ ಭಯ ಜಾಸ್ತಿ, ಅವಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಸರ್.
ಅಪ್ಪ, ನಂದು ನೈಟ್ ಡ್ಯೂಟಿ, ನೈಟ್ ಎಲ್ಲ ನೋಡ್ಕೋತೀನಿ. ನಾನ್ ನೋಡಿದ್ಮೇಲೆ ನಮ್ ಎಸ್ ಐ ಸಾಹೇಬ್ರು ಅವರು ಚೆನ್ನಾಗಿ ನೋಡ್ಕೋತಾರೆ.
ಓಹ್, ಸಾಕು ಸಾಕು ಸಾಕು.
ನಮ್ ಎಸ್ ಐ ಸಾಹೇಬ್ರು ರೌಂಡ್ ಡ್ಯೂಟಿಗೆ ಹೋಗಿಸ್ಕೊಂಡ್ಬಂದು ಅವರು ರೌಂಡ್ ರೌಂಡ್ ಆಗಿ ನೋಡ್ಕೋತಾರೆ. ಒಟ್ಟಲ್ಲಿ ಬೆಳಗಾಗೋವರೆಗೂ ನಾವೆಲ್ಲ ಚೆನ್ನಾಗಿ ನೋಡ್ಕೋತೀವಿ. ಹೋಗಪ್ಪ, ನೋಡ್ಕೋತೀವಿ.
ಮಹೇಶ,
ರಾತ್ರಿ ಎಲ್ಲ ಇಲ್ಲೇ ಟೆಂಟ್ ಹೊಡಿತಾನೆ ಅನ್ಕೊಂಡ್ವಿ, ಬಂದ್ಬಿಟ್ನಪ್ಪ.
ಹಾ ಬಂದ.
ಏ ಮಹೇಶ, ಏನಯ್ಯ ಇದು ಅನ್ಯಾಯ?
ಹಾ ಏನು?
ರಾತ್ರಿ ಎಲ್ಲಾ ಚೆನ್ನಾಗಿ ನೋಡ್ಕೋತೀವಿ ಚೆನ್ನಾಗಿ ನೋಡ್ಕೋತೀವಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾನಲ್ಲ ಯಾವನು.
ಹಾ ಪೊಲೀಸ್ ಕೆಲ್ಸಕ್ಕೆ ಬರಕ್ ಮುಂಚೆ ಅವ್ರ ಅಪ್ಪನ ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಓದುತ್ತಿದ್ನೋ ಏನೋ.
ಯೋ, ನೀ ತಮಾಷೆ ಮಾಡ್ಬೇಡಯ್ಯ.
ಹಾ
ನೋಡು, ಸೌಮ್ಯ ನಿಲ್ ಬಿಡೋದೇ ಬೇಡ, ವಾಪಸ್ ಕರ್ಕೊಂಡು ಹೋಗ್ಬಿಡೋಣ.
ಆಯ್ತು.
ಕರ್ಕೊಂಡೋಗಪ್ಪ ನಿಮ್ ಮನೆಗೆ.
ಹಾ, ನಮ್ಮನೆಗ?
ಹಾ
ನಮ್ಮಪ್ಪ ಇಷ್ಟೊತ್ತಲ್ಲಿ ಫುಲ್ ಟೈಟಾಗಿ ಕೂತಿರ್ತಾರೆ ಕಣೋ. ನಾನೇನಾದ್ರೂ ಅವಳ ಮನೆ ಕರ್ಕೊಂಡು ಹೋದ್ರೆ ಬೂಟ್ ಕಾಲಲ್ಲಿ ಒದ್ದು ಆಚೆ ಕಟ್ಬಿಡ್ತಾನೆ. ಆಮೇಲೆ ನನಗೆ ಮದ್ವೆನೂ ಇಲ್ಲ ಮುಂಜಿನೂ ಇಲ್ಲ. ಬಾರ ಈ ಕಡೆ. ಅಮ್ಮ ಅಮ್ಮ ಸಿಲ್ಕಮ್ಮ, ಇವತ್ತು ಒಂದು ನೈಟ್, ಇವತ್ತು ಒಂದು ರಾತ್ರಿ ಸೌಮ್ಯನ ನಿಮ್ ಮನೇಲಿ.
ನಮ್ಮನೇಲಿ ಇಟ್ಕೊಳಕ್ ನಂದೇನೇನೋ ಅಭ್ಯಂತರ ಇಲ್ಲ, ಆದ್ರೆ ಹ್ಮ್, ಪರವಾಗಿಲ್ವಾ?
ಬೇಡಮ್ಮ ಬೇಡ, ನಿಮ್ ಮನೇಲಿ ಬೇಡವೇ ಬೇಡ.
ಮೊದಲೇ ನಾನು ಕೇರ್ ಆಫ್ ಫುಟ್ಪಾತು, ಅವಳನ್ನ ಕರ್ಕೊಂಡೋಗಿ ಎಲ್ಲಿಟ್ಕೊಳ್ಳಿ.
ಮಹೇಶ,
ನೋಡಪ್ಪ, ನನ್ನ ಹತ್ರ ಇರೋದಿಷ್ಟೇ, ಅಡ್ಜಸ್ಟ್ ಮಾಡ್ಕೊ.
thank you. ಇದಲ್ಲಪ್ಪ, ಸೌಮ್ಯನ ಒಂದು ನೈಟು ನಿನ್ ಮನೇಲಿ ಇಟ್ಕೊಳ್ಳಪ್ಪ.
ಮತ್ತೆ ಏ, ನಾನೊಬ್ಬ ಬ್ರಹ್ಮಚಾರಿ ಕಣೋ.
ಆದ್ರೂ ನೀನು ಜೆಂಟ್ಲ್ಮನ್ ಅಲ್ವಾ?
ಅದಕ್ಕೆ ಅಲ್ವಾ ನನ್ನ Mr Mahesh Kumar ಅಂತ ಕರೆಯೋದು.
ಹಾ, ಅದಕ್ಕೆ
ಮಹೇಶ್, ಪಾಪ ಸೌಮ್ಯ, ಇವತ್ತು ಒಂದು ರಾತ್ರಿ ನಿಮ್ ಮನೇಲಿ ಇಟ್ಕೋ.
ಏ ಸುಮ್ನಾರಮ್ಮ, ನೀನ್ ಬೇರೆ.
thank you madam. ಆಗ್ಲಿ ಬಿಡಪ್ಪ, ಪರವಾಗಿಲ್ಲ ಬಿಡಪ್ಪ.
ಒಪ್ಕೋ ಗುರು, ಪಾಪ ಇಷ್ಟೊಂದು ಇಲ್ಲ ಅನ್ಬೇಡ ಗುರು.
Mahesh.
ಎಲ್ಲ ಹೋಲ್ಸೇಲ್ ಆಗಿ ಕೊಡ ಇಲ್ಲಿ. ಆಯ್ತು ಬಿಡ್ರಪ್ಪ.
Hmm so Mister Mahesh, good night.
hmm ಹಾ, ಊಟ?
No thanks, ಮನೇಲಿದೆ.
ಹಾ
ಬಾಯ್ ಸೌಮ್ಯ.
ಬಾಯ್. ಹಾ ಹ್ಮ್ ಇವತ್ತೊಂದು ರಾತ್ರಿ ಹುಡುಗಿನ ಮಾಮಿ ಮನೇಲಿ ತಳ್ಳಿಬಿಟ್ರೆ ನಾನ್ ಸೇಫ್. ಅಯ್ಯಂಗಾರ್ರೆ, ಅಯ್ಯಂಗಾರ್ರೆ.
ಮಗೇಶು, ಬ್ರೊಷ ನೈಟ್ ಡ್ಯೂಟಿನಾ? ಫುಲ್ ನೈಟಾ? ಈಗ ಹೋದ್ರೆ ಯಾವಾಗ ಬರ್ತೀಯಾ?
ಅವ್ನ್ ಯಾವಾಗಾದ್ರೂ ಬರ್ತಾನೆ, ಯಾವಾಗಾದ್ರೂ ಹೋಗ್ತಾನೆ, ನಿನಗೆ ಯಾಕೆ ಬೇಕು? ಎಷ್ಟೊತ್ತಂದ್ರೆ ಅಷ್ಟೊತ್ತು ಬಾಗಿಲು ತೆಗಿತಿಯಲ್ಲೇ. ಯೋ ಮಹೇಶ, ಮಧ್ಯರಾತ್ರಿಯಲ್ಲಿ ಬಂದು ಎಬ್ಬಿಸ್ತಾ ಇದೆಯಲ್ಲಯ್ಯ, ನಿನಗೇನಯ್ಯ ನಾನು ಅನ್ಯಾಯ ಮಾಡಿದ್ದೀನಿ?
ಏನಿಲ್ಲ ಅಯ್ಯಂಗಾರ್ರೆ, ಇವತ್ತೊಂದು ರಾತ್ರಿ.
ಇಲ್ಲಿವರೆಗೂ ಬಂದ್ಬಿಟ್ಟಲ್ಲ ನೀನು.
ಅಯ್ಯಂಗಾರ್ರೆ, ಇವತ್ತೊಂದು ರಾತ್ರಿ.
ಮತ್ತೆ ರಾತ್ರಿ ಅಂತಿದ್ಯಾ ನೀನು? ಯೋ, ಹಗಲತ್ ಕೊಟ್ಟಿದ್ ಕಾಟ ಸಾಲ್ದು ಅಂತ ರಾತ್ರಿ ಹೊತ್ತು ಬೇರೆ ಶುರು ಮಾಡ್ಕೊಂಡಿದೀನಿ. ಇಷ್ಟು ದಿವಸ ನಾನು ಕೋರ್ಟ್ಗೆ ಹೋಗಿರ್ಲಿಲ್ಲ, ನಾಳೆಯಿಂದ ನಾನು ಕೋರ್ಟ್ಗೆ ಹೋಗ್ತೀನಿ. ಯಾಕೆ ಗೊತ್ತಾ? ನಿನ್ ಮೇಲೆ ಕೇಸ್ ಹಾಕೋದಿಕ್ಕೆ, ನಿನ್ ಮೇಲೆ ದಾವಾ ಹಾಕೋದಿಕ್ಕೆ, ನಿನ್ ಮೇಲೆ ಡೆಫಾರ್ಮೇಶನ್ ಫೈಲ್ ಮಾಡೋದಿಕ್ಕೆ. ನಿನಗ್ ನ್ಯಾಯ ಏನಯ್ಯ, ಧರ್ಮ ಏನಯ್ಯ? ಕಲ್ಲಲ್ಲಿ ಕಲ್ಲಲ್ಲಿ ಕಲ್ಲು ಉನ್ನ ಕಲ್ಲಲ್ಲಿ ಅಡ್ಚು ಕೊಂಡಿಡುವ ಒಳ್ಳೆ ಪಾಡಿ ಪಾಡಿ.
ಕಳ್ಳ ಎದಕ್ಕನ? ಎನ್ನ ಉಳ್ಳ ವಾಗ.
ಒಳ್ಳೆ ಕಂತ್ರಣ ಬೊಗಳ್ದಂಗ್ ಬೊಗಳ್ತಿದ್ದಾನಲ್ಲಿ ಅಯ್ಯಂಗಾರಿ. ಅಟ್ಲೀಸ್ಟ್ ಒಂದು ಆಲ್ ಸೆಷನ್ ಲೆವೆಲ್ ಬೇಡವಾ? ಈ ಪಾಮರೇನಲ್ಲಿ ಹೋಯ್ತು. ಬೋ ಎದ್ಬಮ್ಮ ಇಲ್ಲಿ ಹೋಗ್ ಕೂತ್ಕೊಂಡ್ಬಿಟ್ಟೆ ಒಳಗೆ. ಆಮೇಲೆ ಯಾವ್ದಾದ್ರು ಹಾವು ಕಚ್ಬಿಡ್ಲಿ, ಆ ಹಾವು ನೋಡ್ಕೊಂಡು ನಾನೆಲ್ಲ ಹೋಗ್ಲಿ. ಎದ್ ಬಾ. ಇಲ್ಲ ಇಲ್ಲ, ಬೋ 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 ಬೊಮ್ಮ ಬೋ ಬ ಬ ಬ ಬ ಬ ಬ ಬ ಬ. ಹಾ, ಕೂತ್ಕೋ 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 ಕೂತ್ಕೋ. ಪ್ಲೇಟ್ ಎಲ್ಲ ಗಲೀಜಾಗಿರುತ್ತೆ, ತೊಳ್ಕೊಂಬರ್ತೀನಿ. ಹಾ ಅಮ್ಮಮ್ಮ, ಶಿವ ಅಂದ್ರೆ ಶಿವ. ಹಾ, ಮೊದಲು ಆ ಹುಡುಗಿ ಕೊಟ್ಬಿಡೋಣ. ಪಾಪ ಅದು ಎಷ್ಟು ತಿನ್ಬಹುದು, ಒಂದು ಗುಬ್ಬಚ್ಚಿ ಎಷ್ಟು ತಿನ್ಬಹುದು. ಆಮೇಲೆ ಇರೋದನ್ನೆಲ್ಲ ಒಂದು ಕೈ. ಹಾ, ಹ್ಮ್ ಹ್ಮ್ ಅಶ್ವ, ಕಾಲಲ್ಲಿ ಏನಮ್ಮ ಅದು ಬರೇ? ಅಯ್ಯಯ್ಯೋ,
ನನ್ ಕೆಲ್ಸ ಮಾಡಲ್ಲ ಅಂತ ನಮ್ಮಮ್ಮ ದಿನ ರಾತ್ರಿ ಬರೆ ಹಾಕ್ತಾಳೆ.
ಹಾ ಹಾ, ರಾತ್ರಿ ಹೊತ್ತಲ್ಲಿ ಕಿರ್ಚ್ತಿದ್ದಿದ್ ನೀನೇನಾ? ಅಯ್ಯೋ ಪಾಪ. ಹಾ, ಊಟ ಮಾಡಿದ್ಮೇಲೆ ಕೈ ತೊಳಿಬೇಕು. ಬಟ್ಲಲ್ಲಿ ನೀರ್ ತರ್ತೀನಿ, ಆ ಈ ನೀರ್ ಕುಡ್ದು ಬಿಡು, ತಗೋ. ಹಾ, ಏನ್ ಮಹಾ, ಒಂದು ಗುಬ್ಬಚ್ಚಿ ಎಷ್ಟು ತಿನ್ಬೋದು ಅಂತ ಅನ್ಕೊಂಡಿದ್ದೆ, ಆನೆ ತಿನ್ನಷ್ಟು ತಿನ್ಬಿಟ್ಲಲ್ಲ. ಆ ಹಸ್ಕೊಂಡಿರೋರ್ಗೆ ಊಟ ಹಾಕೋದು ಧರ್ಮ, ಆದ್ರೆ ಈ ರೀತಿ ಹಸ್ಕೊಂಡಿರೋದು ನನ್ನ ಕರ್ಮ, ನನ್ನ ಕರ್ಮ.
ಹೋಗ್ ಮಲ್ಕೊಮ್ಮ.